ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ಕೇಳ್ತಾ ಇರ್ತಾರೆ ರವಿಶಂಕರ್ ಅವರು, ನಿಮ್ಮ ಮೊಮ್ಮಗನ ಮದುವೆ ಬಗ್ಗೆ ಸ್ವಲ್ಪ ಒಂದೆರಡು ಒಳ್ಳೆಯ ಮಾತುಗಳನ್ನು ಹೇಳಿ ಆಯಿತಾ, ಏನಾದರೂ ನೆನಪುಗಳಿದ್ದರೆ ಮೆಲ್ಕಾಕಿ ಅಂತ ಅನ್ಬೇಕಾದ್ರೆ ಅಜ್ಜಿ ಹೇಳ್ತಾ ಇರ್ತಾರೆ, ನನಗೇನು ಗೊತ್ತು, ನಾವ್ಯಾರಾದರೂ ಹೋಗಿದ್ರೆ ತಾನೆ ಅಂತ ಅಂದಾಗ ಮನೆಯವರೆಲ್ಲರೂ ಸಹ ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ. ಈ ಕಡೆ ರವಿಶಂಕರ್ ಅವ್ರಿಗೂ ಸಹ ಸ್ವಲ್ಪ ಟೆನ್ಷನ್ ಆಗ್ತಾ ಇರಬೇಕಾದ್ರೆ ದೇವಯಾನಿ ಹೇಳ್ತಾ ಇರ್ತಾಳೆ, ಎದ್ದು ನಿಂತ್ಕೊಬಿಟ್ಟು ಸ್ವಲ್ಪ ಮಾತಾಡ್ತಾ ಇರಿ ಆಯಿತಾ, ಒಂದು 5 ನಿಮಿಷ ಬರ್ತೀನಿ ಅಂತ ಮನೆಯವ್ರನ್ನೆಲ್ಲರೂ ಸಹ ಬನ್ನಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ಪಲ್ಲವಿ, ನೀನು ಕಾಫಿ ಕೊಡು ಆಯಿತಾ, ಒಂದು 5-5 ನಿಮಿಷ ನಾವು ಬರ್ತೀವಿ ಅಂತ ಎಲ್ಲೋ ಹೊರಗಡೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ಎಲ್ಲರನ್ನೂ ಸಹ ಮೇಲ್ಗಡೆ ಕರ್ಕೊಬಂದು ಕೂತ್ಕೊಳ್ಳಿ ಸಂಗೀತ, ಅಜ್ಜಿ, ಬಾವ ನೀವು ಕೂತ್ಕೊಳ್ಳಿ, ರಮಣ್ ನೀವು ಕೂತ್ಕೊಳ್ಳಿ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಭೂಮಿ ಮತ್ತು ಅಜಿತ್ ಏನು ಮಾತಾಡ್ತಿದ್ದಾರೆ ಅಂತ ಕದ್ದು ಕೇಳಿಸ್ಕೊಳ್ಳೋಕ್ಕೆ ಅವರು ಸಹ ಮೇಲ್ಗಡೆ ಬರ್ತಾರೆ. ಯಾಕೆ ದೇವಯಾನಿ ಕರ್ಕೊಬಂದಿದ್ಯಾ ನಮ್ಮನ್ನು ಅಂತ ಕೇಳ್ತಾ ಇರಬೇಕಾದ್ರೆ, ಅತ್ತೆ ಎಲ್ಲರೂ ಕೂತ್ಕೊಳ್ಳಿ, ಏನು ಗೊತ್ತಾ, ಅಲ್ಲ ಈ ಗೃಹಮಂತ್ರಿ ಪ್ರೋಗ್ರಾಮ್ ನಡೆಸ್ಕೊಡೋಕ್ಕೆ ರವಿಶಂಕರ್ ಅವ್ರು ಬಂದಿದ್ದಾರೆ, ಅವ್ರ ಜೊತೆ ನೀವು ಈ ಥರ ಮಾತಾಡೋದು, ನಾವು ಮದುವೆಗೆ ಹೋಗಿಲ್ಲ ಭೂಮಿ ಮತ್ತು ಅಜಿತ್ ಮದುವೆಗೆ ಅಂತ ಅನ್ನೋ ಸರಿನಾ ಅಂದಾಗ, ನಿಜ ತಾನೇ ಅತ್ತೆ, ನಾವು ಯಾರೂ ಹೋಗಿಲ್ವಲ್ಲ, ಅದನ್ನೇ ತಾನೇ ಅಜ್ಜಿ ಹೇಳಿದ್ದು ಅಂತ ಅಪೇಕ್ಷೆ ಹೇಳ್ತಾ ಇರಬೇಕಾದ್ರೆ, ನೀನು ಹೇಳೋದು ಕರೆಕ್ಟು, ಅದು ನಿಜ, ಆದರೆ ಇದನ್ನು ಕೋಟ್ಯಾಂತರ ಜನ ಎಲ್ಲರೂ ಸಹ ಟಿವಿಲಿ ನೋಡ್ತಾ ಇರ್ತಾರೆ, ನಮ್ಮನೆ ಮರ್ಯಾದೆನ ನಾವೇ ಅವರಿಗೆ ಬಿಟ್ಕೊಟ್ಟಂಗೆ ಆಗಲ್ವಾ ಅತ್ತೆ, ಇದು ಮಾಡೋದು ಸರಿನಾ, ರಮಣ್ಣ ನೀವೇ ಹೇಳಿ ಅಂತ ಅನ್ಬೇಕಾದ್ರೆ ದೇವಯಾನಿ ಹೇಳೋದು ಕರೆಕ್ಟ್ ಇದೆ ಆಯಿತಾ, ನಮ್ಮನೆ ಮರ್ಯಾದೆನ ನಾವೇ ಕಳ್ಕೊಬಾರ್ದು, ಎಷ್ಟೇ ಮನಸ್ತಾಪ ಇದ್ದರೂ ಸಹ ನಮ್ಮ ಮನಸ್ಸಲ್ಲೇ ಇರಲಿ, ನಮ್ಮ ಮನೆಗಳಲ್ಲೇ ಇರಲಿ ಅಂತ ಹೇಳ್ತಾ ಇರಬೇಕಾದ್ರೆ, ನೋಡಿ ಆಯಿತಾ, ನಮಗೆ ಅಜಿತ್ ಮತ್ತು ಭೂಮಿ ಮದುವೆ ನಾವು ನೋಡಿಲ್ಲ, ಆದರೂ ಸಹ ನಾವು ಅವ್ರಿಗೆ ಬೇಜಾರು ಆಗದೋ ರೀತಿ ನಾವು 2 ಅವರ್ಸ್ ಅಷ್ಟೇ ನಾವು ಮಾತಾಡೋಣ ಅಂತ ಅನ್ಬೇಕಾದ್ರೆ, ಅದೆಲ್ಲ ನಂಗೆ ಸರಿ ಇಲ್ಲ ಅಂತ ಅಜ್ಜಿ ಅನ್ಬೇಕಾದ್ರೆ, ಪ್ಲೀಸ್ ಅತ್ತೆ ಆಯಿತಾ, ಈಗೆಲ್ಲ ಅನ್ಬೇಡಿ ಆಯಿತಾ, ಎಲ್ಲರೂ ಕೋಟ್ಯಾಂತರ ಜನರು ನೋಡ್ತಾ ಇರ್ತಾರೆ, ಆ ಥರ ಮಾತಾಡಿ ಅವ್ರ ಮನಸ್ಸಿಗೆ ಬೇಜಾರು ಮಾಡಬೇಡಿ ಅಂತ ಅಂದಾಗ ಅಪ್ಪನೂ ಸಹ ಹೌದು ಅತ್ತೆ ಹೇಳ್ತಾ ಇರೋದ್ರಲ್ಲಿ ಪಾಯಿಂಟ್ ಇದೆ ಅಜ್ಜಿ ಅಂತ ಹೇಳ್ತಾ ಇರ್ತಾಳೆ. ಅಜ್ಜಿ ಪ್ಲೀಸ್ ಒಪ್ಕೋ ಅಜ್ಜಿ, ಅತ್ತೆ ಹೇಳ್ತಾ ಇರೋದು ಕರೆಕ್ಟ್ ಇದೆ ಅಂತ ಅಪ್ಪು ಹೇಳ್ತಾ ಇರಬೇಕಾದ್ರೆ ನೆಕ್ಸ್ಟ್ ಪ್ಲೇನ್ ಏನು ಅತ್ತೆ ಅನ್ಬೇಕಾದ್ರೆ, ನೋಡಿ ಇವಾಗ ಗೃಹಮಂತ್ರಿ ಪ್ರೋಗ್ರಾಮ್ ನಡ್ಸೋಕೆ ಬಂದಿದ್ದಾರಲ್ಲ ಈಗ ರವಿಶಂಕರ್ ಅವರು ಜಾಸ್ತಿ ಫ್ಯಾಮಿಲಿ ಬಗ್ಗೆ ಕೇಳೋದು, ಯಾರ್ಯಾರು ಯಾರ್ಯಾರ ಬಗ್ಗೆ ಎಷ್ಟೆಷ್ಟು ತಿಳ್ಕೊಂಡಿದ್ದೀರಾ ಮತ್ತು ಅವ್ರವ್ರ ಬಗ್ಗೆ ಹೇಗೆ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ನಮಗೆ ಭೂಮಿ ಅಜಿತ್ ಇಷ್ಟ ಇಲ್ಲ ಅಂದರೂ ಸಹ, ಅದರಲ್ಲೂ ಭೂಮಿ ಇಷ್ಟ ಇಲ್ಲ ಅಂದರೂ ಸಹ ಇಷ್ಟ ಇದೆ ಅನ್ನೋ ರೀತಿ ನಾವು ಮಾತಾಡಲೇಬೇಕು ಆಯಿತಾ, ಪ್ಲೀಸ್ ಒಪ್ಕೊಳ್ಳಿ ಭಾವ, ನಿಮಗೆ ಒಪ್ಪಿಗೆ ಇದೆ ಅಂತ ಅನ್ನಿಸ್ತೀನಿ, ಶ್ರವಣ್ ಅವರೇ ನಿಮಗೂ ಒಪ್ಪಿಗೆ ಇದೆ ಅಂತ ಅನ್ನಿಸ್ತಿದೆ ಅನ್ಬೇಕಾದ್ರೆ ಸರಿ ಆಯಿತು ಬಿಡು ಅಂತ ಎಲ್ಲರೂ ಒಪ್ಕೋತಿರ್ಬೇಕಾದ್ರೆ, ಅಮ್ಮ ಒಪ್ಕೊಳ್ಳಮ್ಮ ನೀನುವೇ ಅಂತ ಸಂಗೀತ ಹೇಳ್ತಾ ಇರ್ತಾಳೆ. ಆವಾಗ ಅಜ್ಜಿ ಸರಿ ಆಯಿತು ನೀವೆಲ್ಲ ಕೆಳಗಡೆ ಹೋಗಿ ಆಯಿತಾ, ನಾನು 5 ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ, ನೋಡಿ ದೇವ್ಯಾನಿ ಅಮ್ಮ ಎಷ್ಟು ಒಳ್ಳೆಯವರು ಆಯಿತಾ, ಮನೆಗೋಸ್ಕರ ನಮ್ಮ ಖುಷಿಗೋಸ್ಕರ ಎಷ್ಟೆಲ್ಲ ಮಾಡ್ತಾಯಿದ್ದೀರ ನೀವು, ಅಂಥವ್ರನ್ನ ನನ್ನ ಸಾಯಿಸೋಕ್ಕೆ ಹೊರಟಿದ್ರು ಅಂತ ಹೇಳ್ತಾ ಇದ್ದೀರಲ್ಲ ಅನ್ಬೇಕಾದ್ರೆ, ಏ ಲೂಸು, ಎಲ್ಲದನ್ನು ನೀನು ಅಷ್ಟು ಬೇಗ ನಂಬೇಡ, ಬಾ ಕೆಳಗಡೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ಗುರುಶಂಕರ್ ಅವರು ಕೇಳ್ತಾ ಇರ್ತಾರೆ, ಅಲ್ಲ ಸತ್ಯಣ್ಣ ಅವ್ರು ಇವಾಗಲೇ ಬರ್ತಾರೆ ಅಥವಾ ನಾನು ಬೇರೆ ಸಂಜೆ ಒಳಗೆ ಬೆಂಗಳೂರಿಗೆ ಹೋಗಬೇಕು ಅಂದಾಗ, ಇನ್ನೇನು ಬರ್ತಾರೆ ಅಂದ ತಕ್ಷಣ ಅಲ್ಲಿ ಅಜಿತ್ ಭೂಮಿ ಬಂದಾಗ ಸದ್ಯ ಇವಾಗಲಾದರೂ ಬಂದ್ರಲ್ಲ, ನಾನು ಬೆಂಗಳೂರಿಗೆ ಹೋಗ್ಬೋದು ಅಂತ ಇಲ್ಲಿ ಶಂಕರ್ ಅವರು ಹೇಳ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ಸಹ ಬಂದಾಗ ದೊಡ್ಡವ್ರು ಎಲ್ಲಿ ಅಂತ ಕೇಳಬೇಕಾದ್ರೆ ಅಷ್ಟೊತ್ತಿಗೆ ಅಜ್ಜಿ ಒಂದು ಹಾರ ತೊಗೊಬಂದ್ಬಿಟ್ಟು, ನೋಡು ಇದು ನಮ್ಮ ಮನೆತನದ ಹಾರ ಆಯಿತಾ, ನನ್ನ ಸೊಸೆ ಕತ್ತಿಗೆ ಹಾಕು ಅಂತಂದಾಗ ಅಜಿತ್ ಮತ್ತು ಭೂಮಿ ಆಶ್ಚರ್ಯವಾಗಿ ಅಜ್ಜಿನ ನೋಡ್ತಾ ಇರ್ತಾರೆ. ಹಾಂ ಹೌದೌದು, ಕೋಟ್ಯಾಂತರ ಜನರು ನೋಡ್ತಾ ಇರ್ತಾರಲ್ವ, ನನ್ನ ಸೊಸೆ ತುಂಬ ಚೆನ್ನಾಗಿ ಕಾಣಬೇಕಲ್ವ ಅಂದ್ಬಿಟ್ಟು ಬಾ ಭೂಮಿ ಅಂತ ಕರೆದು ಸಂಗೀತ ಹಾರ ಹಾಕ್ತಾ ಇರ್ತಾಳೆ. ಸರ್ ನೋಡಿ ಸರ್, ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳೆ ನನ್ನ ಸೊಸೆ ಅಂದಾಗ, ಹೌದೌದು ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ, ಕೂತ್ಕೊಳ್ಳಿ ಎಲ್ಲರೂ ಬನ್ನಿ ಅಂದಾಗ ನೀವು ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿ ಅಂತ ಸಂಗೀತ ಹೇಳ್ತಾ ಇರ್ತಾಳೆ. ಹಾಗೆ ಸರ್ ಇನ್ನೊಂದು ಕಪ್ಪು ಟೀ ಕುಡಿತೀರ ಅನ್ಬೇಕಾದ್ರೆ ನೀವು ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀರಾ ಆಯಿತಾ, ನಿಮ್ಮನ್ನು ನನ್ನ ತಂಡಕ್ಕೆ ಸೇರ್ಕೊತೀನಿ ಅಂತ ಅನ್ಬೇಕಾದ್ರೆ, ಅಯ್ಯೋ ಸರ್ ನೀವು ಹೂ ಅನ್ನಿ ಆಯಿತಾ, ಇವಾಗಲೇ ಬಂದುಬಿಡ್ತೀನಿ ಅಂತ ಅನ್ಬೇಕಾದ್ರೆ ರಮಣ್ಣ ಹೇಳ್ತಾ ಇರ್ತಾರೆ, ಅಯ್ಯೋ ಸರ್ ನೀವು ಒಂದು ಮಾತು ಹೂ ಅಂದರೆ ಅವಳು ಇವಾಗಲೇ ಬಂದುಬಿಡ್ತಾಳೆ ಆಯಿತಾ ರೀ, ನಾನು ಹೋಗ್ತೀನಿ ರೀ ಅಂತ ಅನ್ಬೇಕಾದ್ರೆ ಇವಳು ಹೋದರೆ ನನ್ನ ಗತಿ ಏನು ಸರ್ ಅಂತ ಅನ್ಬೇಕಾದ್ರೆ ಮನೆಯವರೆಲ್ಲರೂ ನಗಾಡ್ತಾ ಇರ್ತಾರೆ. ಆಮೇಲೆ ಸರಿ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ರವಿಶಂಕರ್ ಅವರು ಹೇಳ್ತಾ ಇರ್ತಾರೆ, ಅಜಿತ್ ಮತ್ತು ಭೂಮಿ ನೀವಿಬ್ಬರು ನೋಡಿದರೆ ನನಗೆ ಒಂದು ಕ್ಯೂರಿಯಾಸಿಟಿ ಇದೆ, ಹಾಗೆ ಒಂದು ಕ್ವಶನ್ ಇದೆ ಆಯಿತಾ, ನೀವಿಬ್ಬರದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ ಅನ್ಬೇಕಾದ್ರೆ ಇಲ್ಲಿ ಅಜಿತ್ ಲವ್ ಮ್ಯಾರೇಜ್ ಅಂತಲೇ, ಈ ಕಡೆ ಅವರಮ್ಮ ಸಂಗೀತ ಅರೇಂಜ್ ಮ್ಯಾರೇಜ್ ಅಂತ ಅಂದಾಗ ಇದೇನಿದು ಈ ಥರ ಹೇಳ್ತಾ ಇದ್ದೀರಾ, ಒಬ್ಬರು ಲವ್ ಮ್ಯಾರೇಜ್ ಅಂತೀರಾ, ಒಬ್ಬರು ಅಮ್ಮ ನೋಡಿದರೆ ಅರೇಂಜ್ ಮ್ಯಾರೇಜ್ ಅಂತ ಅಂತಿದ್ದಾರೆ, ಯಾವುದಂತ ನಂಬಬೇಕು ಗೊತ್ತಾಗ್ತಿಲ್ವಲ್ಲ ಅನ್ಬೇಕಾದ್ರೆ ದೇವಯಾನಿ ಹೇಳ್ತಾ ಇರ್ತಾಳೆ, ಸಂಗೀತ ನೀನು ತುಂಬ ಎಕ್ಸೈಟ್ಮೆಂಟ್ ಆಗಿದೆಯಾ, ಸುಮ್ಮನೆ ಇರು, ಇದು ಲವ್ ಕಮ್ಸ್ ಅರೇಂಜ್ ಅಂತ ಅನ್ಬೇಕಾದ್ರೆ ಅಜಿತ್ ಹೇಳ್ತಾ ಇರ್ತಾನೆ, ಹಾಂ ಹಾಂ ಸರ್ ಹೌದು ಅತ್ತೆ ಹೇಳ್ತಿರೋದು ಕರೆಕ್ಟು ಅನ್ಬೇಕಾದ್ರೆ ನಿಮ್ಮ ಪ್ರೀತಿ ಎಲ್ಲಿ ಶುರು ಆಯಿತು, ಹೇಗೆ ಶುರು ಆಯಿತು, ಯಾರು ಫಸ್ಟು ಪ್ರಪೋಸ್ ಮಾಡಿದ್ದು ಅದನ್ನೆಲ್ಲ ಹೇಳಿ ಡೀಟೇಲ್ಸಾಗಿ ಅಂತ ಹೇಳ್ತಾ ಇರಬೇಕಾದ್ರೆ ಅಜಿತ್ ಭೂಮಿನ ನೋಡಿಕೊಂಡು ಹಾಗೆ ಸುಮ್ಮನಾಗ್ಬಿಡ್ತಾನೆ. ಭೂಮಿ ಸರಿ ಆಯಿತು ಹೇಳಿ ಅಂತ ಕತ್ತಲ್ಲಾಡಿಸ್ತಾ ಇರಬೇಕಾದ್ರೆ ಅಜಿತ್ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದು ಏನು ಗೊತ್ತಾ ಸರ್, ನನ್ನ ಪೊಲೀಸ್ ಸ್ಟೇಷನ್ ಪಕ್ಕನೇ ಭೂಮಿದು ಟೀ ಅಂಗಡಿ ಇದೆ ಆಯಿತಾ, ಸಾಮಾನ್ಯವಾಗಿ ಯಾವಾಗಲೂ ಅವಳೇ ಬಂದು ನನಗೆ ಟೀ ಕೊಡ್ತಾಯಿದ್ಲು, ಹಾಗೆ ಟೀ ಕೊಡ್ತಾ ಕೊಡ್ತಾ ಸ್ವಲ್ಪ ಕ್ಲೋಸ್ನೆಸ್ ಜಾಸ್ತಿ ಆಯಿತು. ಆಮೇಲೆ ಅವಳನ್ನೇ ಲವ್ ಮಾಡಬೇಕಂತ ಅನ್ನಿಸ್ತು. ಆಮೇಲೆ ನನ್ನನ್ನು ಮದುವೆ ಆಗ್ತೀಯ ಅಂತ ನಾನು ಪ್ರಪೋಸಲ್ ಇಡ್ತೆ, ಅವಾಗ ಭೂಮಿನೂ ಸಹ ಒಪ್ಕೊಂಡ್ಲು ಅಂತ ಹೇಳ್ತಾ ಇರಬೇಕಾದ್ರೆ ವಾವ್ ಚೆನ್ನಾಗಿದೆ ಆಯಿತಾ, ಸಾಮಾನ್ಯವಾಗಿ ಟೀ ಕಾಫಿ ಕುಡಿತಾ ಕುಡಿತಾ ಲವ್ ಸ್ಟಾರ್ಟ್ ಆದರೆ ನೀವು ನಿಮಗೆ ಕೊಡ್ತಾ ಕೊಡ್ತಾ ಲವ್ ಸ್ಟಾರ್ಟ್ ಆಗಿದೆ, ಇದು ಸಹ ಒಂಥರ ಇಂಟ್ರೆಸ್ಟಿಂಗ್ ಇದೆ ಈ ಕ್ಯಾರೆಕ್ಟರ್ ಅಂತ ಹೇಳ್ತಾ ಇರ್ತಾರೆ. ಮತ್ತು ರವಿಶಂಕರ್ ಅವರು ಕೇಳ್ತಾ ಇರ್ತಾರೆ, ಅಮ್ಮ ನಿಮ್ಮ ಮೊಮ್ಮಗ ಒಬ್ಬರು ಟೀ ಅಂಗಡಿ ಹುಡುಗಿನ ಮದುವೆ ಆಗಿದ್ದಾರಲ್ಲ, ನಿಮ್ಮ ಅಭಿಪ್ರಾಯ ಏನು, ನೀವು ಒಪ್ಕೊಂಡ್ರಾ ಅಂತ ಅನ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ಆಶ್ಚರ್ಯವಾಗಿ ಅಜ್ಜಿನ ನೋಡ್ತಾ ಇರಬೇಕಾದ್ರೆ ಇಲ್ಲಿ ಅಜಿತ್ಗೂ ಸ್ವಲ್ಪ ಟೆನ್ಷನ್ ಆಗ್ತಿರ್ಬೇಕಾದ್ರೆ ಅಜ್ಜಿ ಖುಷಿಯಾಗಿ ನನಗಂತೂ ತುಂಬ ಇಷ್ಟ ಆಯಿತು ಆಯಿತಾ, ಯಾಕೆಂದರೆ ನನಗೆ ನನ್ನ ಮೊಮ್ಮಗನ ಖುಷಿನೇ ಇಂಪಾರ್ಟೆಂಟು, ಅದಕ್ಕೋಸ್ಕರ ನಾನು ಸಹ ಒಪ್ಕೊಂಡೆ ಅಂತ ಅನ್ಬೇಕಾದ್ರೆ ಅಜಿತ್ ಮತ್ತು ಭೂಮಿಗೂ ಸಹ ಆಶ್ಚರ್ಯ ಆಗ್ತಿರುತ್ತೆ. ಮನೆಯವರೆಲ್ಲರೂ ಸಹ ತುಂಬ ಖುಷಿ ಪಡ್ತಿರ್ತಾರೆ. ಆಗ ರವಿಶಂಕರ್ ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಾ, ಫ್ಯಾಂಟಾಸ್ಟಿಕ್ ನೀವು ಅಂತ ಕ್ಲಾಪ್ಸ್ ಹೊಡಿತಾ ಇರ್ತಾರೆ. ಆಗ ಅಜಿತ್ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ನಮ್ಮ ಅಜ್ಜಿನೂ ಸಹ ಅಭಿನಯ ಶಾರದೆ ಅಂತ ನನಗೆ ಗೊತ್ತೇ ಇರಲಿಲ್ಲ, ಚೆನ್ನಾಗೇ ಮಾಡ್ತಾರೆ ಅಂತ ಒಳೊಳಗೆ ನಗಾಡ್ತಿರ್ಬೇಕಾದ್ರೆ ಅಪೇಕ್ಷಾ ಹೌದು ಭೂಮಿನ ನಾವು ಇಷ್ಟಪಟ್ಟು ಮನೆ ತುಂಬಿಸ್ಕೊಂಡ್ವಿ ಅನ್ಬೇಕಾದ್ರೆ ಆಶ್ಚರ್ಯ ಆಗಿ ಅಜಿತ್ ಮತ್ತು ಭೂಮಿ ಅಪೇಕ್ಷೆನ ನೋಡ್ತಾ ಇರಬೇಕಾದ್ರೆ ವಾವ್ ಲವ್ಲಿ ಫ್ಯಾಮಿಲಿ ಆಯಿತಾ, ನೀವು ಲವ್ಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, ಖುಷಿ ಆಗ್ತಿದೆ ನಿಮ್ಮನ್ನೆಲ್ಲ ನೋಡಿ ಅಂತ ರವಿಶಂಕರ್ ಅವರು ಹೇಳ್ಬಿಟ್ಟು ನೀವು ಕಿಲಾಡಿ ಜೋಡಿಗಳು ಆಯಿತಾ, ನಿಮಗೋಸ್ಕರ ಒಂದು ಸುತ್ತು ಆಟನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ಇರ್ತಾರೆ. ರವಿಶಂಕರ್ ಹೇಳ್ತಾ ಇರ್ತಾರೆ, ಮೊದಲನೇ ಸುತ್ತು ಕಿಲಾಡಿ ಜೋಡಿ ಅಂತ ತಗೋಬರೋ ಪ್ರಾಪರ್ಟಿನ ಅಂತ ಹೇಳಿದಾಗ ಅವ್ರ ಅಸಿಸ್ಟೆಂಟು ಪ್ರಾಪರ್ಟಿನ ತಂದಿಟ್ಬೇಕಾದ್ರೆ ಏನು ಗೊತ್ತಾ, ಇದು ಮೊದಲನೇ ಸುತ್ತು ನೋಡಿ, ನಿಮ್ಮ ಹತ್ರ ಡೈರಿ ಮತ್ತು ಪೆನ್ ಇಟ್ಟಿದ್ವಿ, ನೀವಿಬ್ಬರು ಡೈರಿ ಮತ್ತು ಪೆನ್ ತೊಗೊಂಡು ದೇವ್ರ ಹತ್ರ ನೀವು ಏನು ಹರಕೆ ಮಾಡ್ಕೊಂಡಿದ್ದೀರಾ ಅಂತ ಮೂರನ್ನ ನೀವು ಬರೀಲೇಬೇಕು ಆಯಿತಾ, ಮೂರು ಹರಕೆನ ನೀವು ಬರೀಲೇಬೇಕು, ಒಬ್ರಿಗೊಬ್ರು ತೋರಿಸ್ಬಾರ್ದು, ಸ್ಟಾರ್ಟ್ ಮಾಡಿ, ಇದಕ್ಕೆ 60 ಸೆಕೆಂಡ್ ಇದೆ ಅಂತ ಹೇಳ್ತಾ ಇರ್ತಾರೆ. ಇಬ್ಬರು ಸಹ ಡೈರಿಲಿ ಮೂರು ಹರಕೆಗಳನ್ನು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಸಂಗೀತ ಕೇಳ್ತಾ ಇರ್ತಾಳೆ, ಆಗಲೇ ಹೇಳಿದ್ರಲ್ಲ ರವಿಶಂಕರ್ ಸರ್ ಅವರು ನೀವು ನನ್ನನ್ನು ಸೇರಿಸ್ಕೋತೀನಿ ಅಂತ, ಅದು ನಿಜನ ಸುಳ್ಳು ಅನ್ಬೇಕಾದ್ರೆ ಇಲ್ಲ ಸತ್ಯನೇ ಹೇಳ್ತಾ ಇದ್ದೀನಿ, ಒಂದು ಕೆಲಸ ಮಾಡಿ, ಇವಾಗ ಸೀಸನ್ 2 ನಡೀತಿದೆ, ಸೀಸನ್ 5 ಆದಮೇಲೆ ನೀವೇ ನನ್ನ ಸ್ಥಾನದಲ್ಲಿ ಕೂತ್ಕೊಳ್ಳಿ ಅಂತ ಅಂದಾಗ, ಬೇಡಪ್ಪ ನಿಮ್ಮದು ಒಳ್ಳೆ ಮನಸ್ಸು ಆಯ್ತು, ಆದರೆ ನಾನು ಕೂತ್ಕೊಳ್ಳಲ್ಲ, ನಿಮ್ಮ ಹೊಟ್ಟೆ ಮೇಲೆ ನಾನು ತಣ್ಣೀರು ಬಟ್ಟೆ ಹಾಕಲ್ಲ ಅಂದಾಗ ಸದ್ಯ ಕೂತ್ಕೊಳ್ಳಲ್ಲ ಅಂತ ಹೇಳಿದ್ರಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ನಗಾಡ್ತಾ ಇರ್ತಾರೆ. ಆವಾಗ ಸರಿ ಬರ್ದಾಯ್ತು ಅಂತ ಅನ್ಬೇಕಾದ್ರೆ ಲೇಡೀಸ್ ಫಸ್ಟು ಭೂಮಿಯಿಂದಲೇ ಸ್ಟಾರ್ಟ್ ಮಾಡೋಣ ಆಯಿತಾ, ಭೂಮಿಯವರೇ ನಿಮ್ಮ ಡೈರಿ ಕೊಡಿ, ಏನು ಬರ್ದಿದ್ರ ಅಂತ ನೋಡೋಣ ಅಂತಂದಾಗ ಡೈರಿಲಿ ಫಸ್ಟ್ನೇ ಹರಕೆ ಇರುತ್ತೆ, ನಮ್ಮಮ್ಮ ಬಿಡುಗಡೆ ಆಗಲಿ ಭಾಗ್ಯಮ್ಮ ಆದಷ್ಟು ಜೈಲಿನಿಂದ ಅಂತ ಬರೆದಿದ್ದಾಗ ಎಲ್ಲರೂ ಸಹ ಮನೆಯಲ್ಲಿ ತುಂಬ ಸ್ವಲ್ಪ ಟೆನ್ಷನ್ ಮಾಡಿಕೊಂಡು ಹಾಗೆ ಬೇಜಾರಲ್ಲಿ ಕೂತ್ಕೋತಾರೆ. ಇನ್ನೊಂದು ಎರಡನೇ ಹರಕೆ ಓದ್ತಾ ಇರಬೇಕಾದ್ರೆ ಶಾರದಮ್ಮ ಆದಷ್ಟು ಬೇಗ ಮನೆಗೆ ಬರಲಿ ಅಂತ ಬರೆದಿದ್ದನ್ನು ನೋಡಿ ಈ ಕಡೆ ಶ್ರವಣ್ಗೆ ತುಂಬ ಎಮೋಷನ್ ಆಗ್ತಾ ಇರುತ್ತೆ. ಆವಾಗ ಯಾರಿವರು ಶಾರದಮ್ಮ ಅಂತ ಅಂದರೆ ಅನ್ಬೇಕಾದ್ರೆ ನಮ್ಮ ದೊಡ್ಡ ಸಾಹೇಬ್ರು ಹೆಂಡ್ತಿ ಅವರು 20 ವರ್ಷದಿಂದ ಕಳೆದೋಗಿದ್ರು ಅಂತ ಅನ್ಬೇಕಾದ್ರೆ ಆದಷ್ಟು ಬೇಗ ಅವರು ನಿಮ್ಮ ಮನೆಗೆ ಬರಲಿ, ನನ್ನ ಪರ ಹಾಗೆ ನನ್ನ ವೀಕ್ಷಕರ ಪರ ಬರಲಿ ಎಂದು ನಾನು ರಾಯರ ಹತ್ರ ಬೇಡ್ಕೋತೀನಿ ಅಂತ ರವಿಶಂಕರ್ ಅವರು ಹೇಳ್ತಾ ಇರ್ತಾರೆ. ಹಾಗೆ ಮೂರನೇದ ಹರಕೆ ಓದ್ತಾ ಇರಬೇಕಾದ್ರೆ ನಮ್ಮ ಸಾಹೇಬರು ಯಾವಾಗಲೂ ಸಂತೋಷವಾಗಲಿ, ಅವರು ಬಯಸಿದ್ದೆಲ್ಲ ಸಿಗಲಿ ಅಂತ ಅನ್ಬೇಕಾದ್ರೆ ರವಿಶಂಕರ್ ಅವರು ಯಾರಿರು ನಿಮ್ಮ ಸಾಹೇಬ್ರು ಅಂದಾಗ ಅಜಿತ್ ಕಡೆ ಕೈ ಮಾಡಿ ತೋರಿಸ್ತಿರ್ಬೇಕಾದ್ರೆ ಹೌದಾ ತುಂಬ ಖುಷಿ ಆಯಿತು ಅಂತ ಅನ್ಬೇಕಾದ್ರೆ ಅಜಿತ್ ಹಾಗೆ ಭೂಮಿನ ನೋಡ್ತಾ ಇರ್ತಾನೆ. ಮತ್ತು ರವಿಶಂಕರ್ ಅವರು ಹೇಳ್ತಾ ಇರ್ತಾರೆ, ಸರಿ ಆಯಿತು ಅಜಿತ್ ಅವರೇ ನಿಮ್ಮ ಡೈರಿ ಕೊಡಿ, ಏನು ಬರ್ದಿದ್ದೀರಾ ಅಂತ ನೋಡ್ತೀನಿ ಅಂತ ಅಜಿತ್ ಡೈರಿನ ತಗೋತಾರೆ. ರವಿಶಂಕರ್ ಅವರು ಅಜಿತ್ ಡೈರಿ ನೋಡಿದಾಗ ವಾವ್ ಏನು ಕೋ ಇನ್ಸಿಡೆನ್ಸ್, ಇಬ್ಬರು ಸಹ ಒಂದೇ ಥರ ಬರೆದಿದ್ದಾರೆ ಅಂತ ಅನ್ಬೇಕಾದ್ರೆ ಮನೆಯವ್ರಿಗೆಲ್ಲರೂ ಸಹ ಆಶ್ಚರ್ಯ ಆಗುತ್ತೆ, ಅದ್ರ ಜೊತೆಗೆ ಖುಷಿನೂ ಆಗ್ತಾ ಇರುತ್ತೆ. ಮೊದಲನೇ ಹರಕೆ ಇವರು ಸಹ ಅವರಮ್ಮ ಬಿಡುಗಡೆ ಆಗಲಿ ಅಂತ ಬರೆದಿದ್ದಾರೆ, ಎರಡನೇದು ಶಾರದತ್ತೆ ಬೇಗ ಸಿಗಲಿ ಅಂತ ಬರೆದಿದ್ದಾರೆ ಅಂತ ಅಂದಾಗ ಶ್ರವಣ್ ಕಣ್ಣಲ್ಲಿ ನೀರು ತುಂಬಿ ಬರ್ತಾ ಇರುತ್ತೆ. ಮೂರನೇದು ಭೂಮಿ ಭವಿಷ್ಯ ಚೆನ್ನಾಗಿರಲಿ ಅಂತ ಬರೆದಿದ್ದಾರೆ, ಇಬ್ಬರು ನೋಡಿ ಎಷ್ಟು ಒಳ್ಳೆ ಪೇರ ಅಂತ ಇರಬೇಕಾದ್ರೆ ಅದೆಲ್ಲ ಸರಿ ಸರ್, ಭೂಮಿ ಭವಿಷ್ಯ ಯಾಕೆ ಈ ಥರ ಬರ್ದಿದ್ದೀರಾ, ಸರಿ ಇರಲಿ ಈಗ ಚೆನ್ನಾಗಿಲ್ವಾ ಅನ್ಬೇಕಾದ್ರೆ ಆ ಥರ ಏನಿಲ್ಲ ಸರ್, ಇವಾಗ ಚೆನ್ನಾಗಿದೆ, ಆದರೆ ಇನ್ನು ಮುಂದೆ ಇನ್ನೂ ಚೆನ್ನಾಗಿರಲಿ ಅನ್ನೋದು ನನ್ನ ಆಸೆ ಅಂತ ಅಜಿತ್ ಹೇಳ್ತಾ ಇರ್ತಾರೆ. ನೀವಿಬ್ಬರು ಒಳ್ಳೆ ದಂಪತಿಗಳು ಆಯಿತಾ, ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ನೀವು ಚೆನ್ನಾಗಿ ನೋಡಿಕೊಂಡ್ರೆ ಅವ್ರ ಭವಿಷ್ಯ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ನನ್ನ ಆಶೀರ್ವಾದ ಯಾವಾಗಲೂ ನಿಮಗಿರಲಿ ಆಯಿತಾ, ನೀವು ಬೊಂಬಾಟ್ ದಂಪತಿಗಳು ಅಂತ ರವಿಶಂಕರ್ ಅವರು ಹೇಳ್ತಾ ಇರ್ತಾರೆ. ಹಾಗೆ ಇಲ್ಲಿಗೆ ಈ ಮೊದಲನೇ ಸುತ್ತು ಮುಕ್ತಾಯವಾಗ್ತಿದೆ ಆಯಿತಾ. ಈಗ ಎರಡನೇ ಸುತ್ತನ್ನ ಸ್ಟಾರ್ಟ್ ಮಾಡೋಣ, ಬನ್ನಿ ಕ್ಲಾಪ್ಸ್ ಹಾಕಿ ಎಲ್ಲರೂ ಅಂತ ಅನ್ಬೇಕಾದ್ರೆ ಎಲ್ಲರೂ ಜೋರಾಗಿ ಚಪ್ಪಾಳೆನ ಹಾಕ್ತಾ ಇರಬೇಕಾದ್ರೆ ನೆಕ್ಸ್ಟ್ನೇ ರೌಂಡ್ ಸತಿ ಪತಿ ಕಾರ್ಯಕ್ರಮ ಅಂತ ಹೇಳ್ತಾ ಇರ್ತಾರೆ. ಎರಡನೇ ಸುತ್ತಿಗೆ ಪ್ರಾಪರ್ಟಿನ ಎರಡು ಗೊಂಬೆ ತಂದಿರ್ತಾರೆ. ಆವಾಗ ಅಜಿತ್ ಮತ್ತು ಭೂಮಿಗೆ ಹೇಳ್ತಾ ಇರ್ತಾರೆ, ನೋಡಿ ನಾನು ಕೆಲವೊಂದು ಪ್ರಶ್ನೆ ಕೇಳ್ತೀನಿ, ನೀವು ಅದನ್ನು ಗೊಂಬೆ ಮುಖಾಂತರ ನೀವು ಆನ್ಸರ್ ಮಾಡಬೇಕು ಅಂತಂದಾಗ ಮೊದಲನೇ ಪ್ರಶ್ನೆ ಏನು ಗೊತ್ತಾ, ಯಾರು ಸ್ನಾನ ಮಾಡಿದಾಗ ಟವಲ್ನ ಸರಿಯಾಗಿ ಹಾಕ್ತಾನೆ ಎಲ್ಲೊಂದರಲ್ಲಿ ಎಸೆಯೋದು ಅಂತ ಅಂದಾಗ ಅಜಿತ್ ಭೂಮಿ ಹೇಳಕ್ಕೆ ಹೋಗ್ತಾಳೆ, ಭೂಮಿ ಅಜಿತ್ನ ಹೇಳೋಗ್ಬೇಕಾದ್ರೆ ಅಜಿತ್ ಭೂಮಿ ಹೆಸ್ರನ್ನ ಹೇಳ್ಬಿಟ್ಟು ಗೊಂಬೆನ ಹೆಣ್ಣುಗೊಂಬೆನ ಇಟ್ಟಾಗ ಈ ಕಡೆ ಭೂಮಿ ಹಾಗೆ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಯಾಕೆ ನೀವು ಭೂಮಿ ಹೆಸರು ಹೇಳಿದ್ರಿ ಅಂತ ಅನ್ಬೇಕಾದ್ರೆ ಅದಕ್ಕೆ ಕ್ಲಾರಿಫಿಕೇಷನ್ ಕೊಡಿ ಅಂತ ಅನ್ಬೇಕಾದ್ರೆ ಸ್ನಾನ ಮಾಡ್ಕೊಂಡು ಬಂದು ಟವಲ್ನ ಎಲ್ಲಿ ಬೇಕಲ್ಲಿ ಎಸಿತಾಳೆ, ಬೆಡ್ ಮೇಲೆ ಅಲ್ಲಿ ಇಲ್ಲಿ ಎಸಿತಾಳೆ, ನಾನೇ ಅದನ್ನು ತೆಗೆದು ಒಂದು ಕಡೆ ನೀಟಾಗಿ ಹಾರ ಹಾಕೋದು ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಹಾಗೆ ನಗಾಡ್ಕೊಂಡು ಹೌದು ಹೌದು ಅಂತ ಸ್ಮೈಲ್ ಮಾಡ್ತಾ ಇರ್ತಾಳೆ. ಎರಡನೇ ಪ್ರಶ್ನೆ ಏನು ಗೊತ್ತಾ, ಕೆಲವೊಂದು ವಸ್ತುಗಳನ್ನು ಎಲ್ಲೆಲ್ಲೋ ಬಿಸಾಕಿರ್ತಾರೆ, ಅದ್ರ ಬದಲು ನೀಟಾಗಿ ಇಟ್ಕೊಳ್ಳೋದು ಯಾರು ಆಯಿತಾ ಅಂತ ಅನ್ಬೇಕಾದ್ರೆ ಭೂಮಿ ಅಜಿತ್ನ ಗೊಂಬೆ ಇಡ್ತಾಳೆ. ಗಂಡು ಗೊಂಬೆ ಇಟ್ಟಾಗ ಕ್ಲಾರಿಫಿಕೇಷನ್ ಕೊಡಿ ಅಂತ ಅಂದಾಗ ಇವರಿಗೆ ಯಾವ್ಯಾವ ವಸ್ತು ಎಲ್ಲೆಲ್ಲಿರುತ್ತೋ ಅಲ್ಲೇ ನೀಟಾಗಿರಬೇಕು ಆಯಿತಾ, ಯಾವುದು ಗಜಿಬಿಜಿ ಆಗಂಗಿಲ್ಲ, ಆ ಥರ ಇದ್ದರೆ ಅವ್ರ ಮೈಂಡು ತುಂಬ ಫ್ರೆಶ್ ಆಗಿರುತ್ತೆ ಅಂದಾಗ ನೀವೇ ಇಟ್ಕೊಳ್ಳೋಲ್ವಲ್ಲ ಟವಲ್ ಎಲ್ಲಿ ಬೇಕಲ್ಲೇ ಎಸಿತೀರಲ್ಲ ಅನ್ಬೇಕಾದ್ರೆ ಇನ್ಮೇಲೆ ನಾನು ಸರಿಯಾಗಿ ಇಟ್ಕೋತೀನಿ ಸರ್ ಅಂತ ಅನ್ಬೇಕಾದ್ರೆ ನೋಡಿ ಇನ್ಮೇಲೆ ಸರಿಯಾಗಿ ಇಟ್ಕೋತಾರೆ ಆಯಿತಾ, ಅಬ್ಸರ್ವ್ ಮಾಡಿ ಅಂತ ಹೇಳಿ ನಗಾಡ್ತಾ ಇರ್ತಾರೆ. ಹಾಗೆ ಮುಂದಿನ ಪ್ರಶ್ನೆ ಏನು ಗೊತ್ತಾ, ನೀವಿಬ್ಬರಲ್ಲಿ ಯಾರು ಕೋಪ ಮಾಡ್ಕೊಳ್ಳೋದು ಅಂತ ಅಂದಾಗ ಭೂಮಿ ಅಜಿತ್ ಅಂತ ಅಂದ್ಬಿಟ್ಟು ಗಂಡು ಗೊಂಬೆ ಇಟ್ಟಾಗ ಕ್ಲಾರಿಫಿಕೇಷನ್ ಕೊಟ್ಟಾಗ ತುಂಬ ಕೋಪ ಮಾಡ್ಕೋತಾರೆ ಅಂತ ಹೇಳ್ತಾ ಇರಬೇಕಾದ್ರೆ ನನಗೆ ಆ ಥರ ಅನ್ಸಲ್ವಲ್ಲ, ಶಾಂತವಾಗಿದ್ದಾರೆ ಏನು ಬೇಕಾದರೆ ಹೇಳಿ ಸಾಹೇಬ್ರೆ ಏನು ಬೇಕಾದರೆ ಹೌದು ಸರ್ ನಾನು ಸ್ವಲ್ಪ ಕೋಪ ಜಾಸ್ತಿ, ನನ್ನ ನಂಬಿಕೆ ಏನು ಗೊತ್ತಾ, ನಾನು ಯಾರನ್ನ ಹೆಚ್ಚಾಗಿ ಪ್ರೀತಿಸ್ತೀನಿ ಅವ್ರ ಮೇಲೆ ಕೋಪ ಬರುತ್ತೆ ಅನ್ಬೇಕಾದ್ರೆ ಓಹೋ ಅಂತ ಹೇಳ್ತಿರ್ಬೇಕಾದ್ರೆ ರವಿಶಂಕರ್ ಹೌದು ನಾನು ಭೂಮಿನ ಜಾಸ್ತಿ ಪ್ರೀತಿಸ್ತೀನಿ, ಅದಕ್ಕೋಸ್ಕರ ನಾನು ಭೂಮಿ ಮೇಲೆ ಕೋಪ ಮಾಡ್ಕೋತೀನಿ ಅಂತ ಅಂದಾಗ ಕೋಪ ಮಾಡ್ಕೊಂಡಾಗ ಏನು ಮಾಡ್ತಾರೆ ಭೂಮಿಯವ್ರು ಏನು ಬೇಕಾದರೆ ಸಿಕ್ಕಾಪಟ್ಟೆ ಬೈತಾ ಇರ್ತಾರೆ, ಈವಿಲ್ ಡೆಡ್ ಅಂತ ಅನ್ನೋಕೆ ಹೋಗ್ಬೇಕಾದ್ರೆ ಏ ಅದೆಲ್ಲ ಹೇಳ್ಬಾರ್ದು ಅಂತ ಅಂತ ಹೇಳ್ತಿರ್ಬೇಕಾದ್ರೆ ಹೌದು ಹೌದು ನಿಮ್ಮ ಮಂಡ್ಯ ಲ್ಯಾಂಗ್ವೇಜ್ ಎಲ್ಲ ಬೇಡ, ನನಗೆ ಚೆನ್ನಾಗಿ ಗೊತ್ತು, ವೀಕ್ಷಕರು ಬೇರೆ ನೋಡ್ತಾ ಇದ್ದಾರೆ, ಆಮೇಲೆ ಎದುರುಕೊಂಡವರು ಅದೆಲ್ಲ ಏನು ಬೇಡ, ಸರಿ ಅರ್ಥ ಆಯಿತು ಅಂತ ನಗಾಡ್ತಾ ಇರ್ತಾನೆ. ಅವಾಗ ಲಾಸ್ಟ್ನೇ ಪ್ರಶ್ನೆ ಏನು ಗೊತ್ತಾ, ನಿಮ್ಮಿಬ್ಬರಲ್ಲಿ ಅತಿ ಹೆಚ್ಚಾಗಿ ರೊಮ್ಯಾನ್ಸ್ ಮಾಡೋದು ಯಾರು ಅಂತ ಅನ್ಬೇಕಾದ್ರೆ ಭೂಮಿ ನಾಚ್ಕೊಂಡು ಅಜಿತ್ ತೋರಿಸ್ತಿರ್ತಾಳೆ. ಹಾಗೆ ಗಂಡು ಗೊಂಬೆ ಇಟ್ಟಾಗ ಏನು ಸರ್ ನೀವು ತುಂಬ ಕೋಪನೂ ಮಾಡ್ಕೋತೀರಾ, ಹಾಗೆ ತುಂಬ ರೊಮ್ಯಾಂಟಿಕ್ಕು ಇರ್ತೀರಾ, ರೊಮ್ಯಾನ್ಸ್ ಮಾಡ್ತೀರಾ, ಹೇಗೆ ಮಾಡ್ತೀರಾ ಹೇಳಿ ಅಂತ ಅನ್ಬೇಕಾದ್ರೆ ಅದು ಅದು ಅನ್ಬೇಕಾದ್ರೆ ಅಪೇಕ್ಷೆ ಅಯ್ಯೋ ಸರ್ ಅದನ್ನು ಅವನ್ನೇನು ಹತ್ರ ಏನು ಕೇಳ್ತೀರಾ, ನನ್ನ ಹತ್ರ ಕೇಳಿ ಹೇಳ್ತೀನಿ, ಇಡೀ ಪ್ರಪಂಚಕ್ಕೆ ಗೊತ್ತು, ಯಾವಾಗಲೂ ಚಿನ್ನ ಚಿನ್ನ ಅಂತ ಮೂರೊತ್ತು ಸೆರಗಿಡ್ಕೊಂಡು ತಿರುಗ್ತಾ ಇರ್ತಾನೆ, ಅದು ಪ್ರಪಂಚಕ್ಕೆ ಗೊತ್ತು ಅಂತ ಹೇಳ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ಸಹ ನಗಾಡ್ತಾ ಇರ್ತಾರೆ. ಆಗ ರವಿಶಂಕರ್ ಅವರು ಹೇಳ್ತಾ ಇರ್ತಾರೆ, ಅವಾಗ ಸ್ಟೇಷನ್ಗೆ ಯಾವಾಗ ಹೋಗ್ತಾರೆ ಮತ್ತೆ ಇವ್ರು ರೊಮ್ಯಾನ್ಸ್ ಮಾಡ್ತಾಯಿದ್ರೆ ಅಂದಾಗ ಅಯ್ಯೋ ಸರ್ ರೊಮ್ಯಾನ್ಸ್ ಮುಗಿದ್ಮೇಲೆ ಸ್ಟೇಷನ್ಗೆ ಹೋಗ್ತಾನೆ ಆಯಿತಾ ಅಂದಾಗ ಎಲ್ಲರೂ ನಗಾಡ್ತಿರ್ಬೇಕಾದ್ರೆ ಸರಿ ಈ ಸುತ್ತು ಸತಿಪತಿ ಕಾರ್ಯಕ್ರಮ ಈ ಗ್ರೌಂಡಲ್ಲಿ ಮುಗ್ದಿದೆ ಅಂತ ಅಂದ್ಬಿಟ್ಟು ಎಲ್ಲರೂ ಕ್ಲಾಪ್ಸ್ ಹಾಕ್ತಿರ್ಬೇಕಾದ್ರೆ ಹಾಗೆ ಸ್ವಲ್ಪ ಜನರಲಾಗಿ ಮಾತಾಡೋಣ ಅಂತ ಹೇಳ್ತಾ ಇರ್ತಾರೆ. ಅಜಿತ್ ಅವರು ಏನು ಗೊತ್ತಾ, ನಿಮ್ಮ ಹೆಂಡತಿ ಹೆಸರನ್ನ ಮೊಬೈಲಲ್ಲಿ ಏನಂತ ಸೇವ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಬೇಕಾದ್ರೆ ಅದು CW ಅಂತ ಸೇವ್ ಮಾಡ್ಕೊಂಡಿದ್ದೀನಿ ಅಂತ ಅಂದಾಗ ಮನೆಯವ್ರಿಗೆಲ್ಲರೂ ಸಹ ಆಶ್ಚರ್ಯ ಆಗ್ತಿರುತ್ತೆ. ಅವಾಗ CW ಅಂದರೆ ಏನು ಅಜಿತ್ ಅವರೇ ಅಂತ ಈ ಕಡೆ ರವಿಶಂಕರ್ ಕೇಳ್ತಾ ಇರಬೇಕಾದ್ರೆ ಅಜಿತ್ ಸ್ವಲ್ಪ ಟೆನ್ಷನ್ ಆಗಿ ಈ ಕಡೆ ಭೂಮಿ ಮುಖನ ನೋಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.